ಎಲ್ಲರಿಗೂ JAKAR ACADEMYಗೆ ಸ್ವಾಗತವನ್ನು ಕೋರ್ತಾ, ಸೊ BIG UPDATE ಏನ್ ಬರ್ತಾ ಇದೆ ಅಂದ್ರೆ S S L C examination preparatory two and three ಸಮಯವನ್ನ ಬದಲಾವಣೆಯನ್ನ ಮಾಡಿದ್ದಾರೆ. ಇಪ್ಪತ್ತೇಳರಿಂದ ನಮ್ದು ಏನು ಪ್ರಿಪರೇಟರಿ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇತ್ತು, ಡೇಟ್ ಅದೇ ಇದೆ, ಆದ್ರೆ ಸಮಯ ಮಾತ್ರ ಬದಲಾವಣೆ ಆಗಿದೆ. ಈ ಹಿಂದೆ ಹೇಳಿರುವಂತಹ ವಿಡಿಯೋದಲ್ಲಿ ಹಾಗೂ ಆದೇಶದಲ್ಲಿ ಏನ್ ಹೇಳಿದ್ರು ಅಂದ್ರೆ ಹನ್ನೊಂದು ಗಂಟೆಗೆ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ ಅನ್ನುವಂಥದ್ದನ್ನ ಹೇಳಿದ್ರು. ಸೊ ಇವಾಗ ಒಂದು ಪರಿಷ್ಕೃತವಾಗಿರ್ತಕ್ಕಂಥ ಟೈಮ್ ಲೈನ್ ಅನ್ನ ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಏನೆಲ್ಲ ಬದಲಾವಣೆ ಇದೆ ಅನ್ನುವಂಥದ್ದು ಶಾರ್ಟ್ ಆಗಿ ಅತಿ ಕಡಿಮೆ ಸಮಯದಲ್ಲಿ ಇದನ್ನ ನೋಡ್ತಾ ಸಾಗೋಣ. ಹಾಗೂ ಒಂದು ವಿದ್ಯಾರ್ಥಿಗಳ ಗಮನದಲ್ಲಿ ಇಟ್ಕೊಳ್ಳಿ, ಹತ್ತುವರೆಗೆ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಮುಂಚೆ ಹನ್ನೊಂದು ಗಂಟೆ ಎಲ್ಲ ಕಡೆ ಹೇಳಿದ್ರು, ಆದ್ರೆ ಇವಾಗ ಹತ್ತುವರೆಗೆ ಏನಾಗ್ತಾ ಇದೆ, ನಮ್ಮ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದಾವೆ. ಹಾಗೂ ಏನೆಲ್ಲ ಟೈಮ್ ಲೈನ್ ಅನ್ನ ಚೇಂಜ್ ಮಾಡಿದ್ದಾರೆ ಅನ್ನುವಂಥದ್ದು ನಾವು ನೋಡ್ತಾ ಸಾಗೋಣ. ಸೊ ಈಗಾಗಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದ್ರಲ್ಲಿ ಏನಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಆ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಮತ್ತು ಮೂರರ ಕುರಿತು ಪರೀಕ್ಷೆ ಸಮಯ ಬದಲಾವಣೆ ಕುರಿತು ಅಂತ ಹೇಳ್ತಾ ಇದ್ದಾರೆ. ಡೈರೆಕ್ಟ್ ಆಗಿ ರೂಲ್ಸ್ ಎಲ್ಲಾನು ಕೂಡ ಸೇಮ್ ಇದಾವೆ. ಎಸ್, ರಿವೈಸ್ಡ್ ಟೈಮ್ ಲೈನ್ ನೋಡ್ತಾ ಸಾಗೋಣ. ಸೊ ಎಲ್ಲ ವಿದ್ಯಾರ್ಥಿಗಳು ಒಂಬತ್ತು ಗಂಟೆಗೆ ಆ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹಾಜರಾಗುವುದಂತ ಕೊಡ್ತಾ ಇದ್ದಾರೆ. ಹಾಗೂ ಪ್ರಶ್ನೆ ಪತ್ರಿಕೆ ಶಾಲಾ ಲಾಗಿನ್ ಇಂದ ಡೌನ್ಲೋಡ್ ಮಾಡುವಂತ ಸಮಯ ಬೆಳಿಗ್ಗೆ ಒಂಬತ್ತುವರೆಗೆ ಮುಂಚೆ ಕೊಟ್ಟಿದ್ರು. ಇವಾಗ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಆ, ಶಾಲಾ ಲಾಗಿನ್ ಅಲ್ಲಿ ಕ್ವಶನ್ ಪೇಪರ್ ಅವೈಲೇಬಲ್ ಇರ್ತವೆ. ತದನಂತರ ಮುಖ್ಯ ಶಿಕ್ಷಕರು ಶಾಲಾ ಲಾಗಿನ್ ಇಂದ ಆ ಕ್ವಶನ್ ಪೇಪರ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಳ್ಳಲಿಕ್ಕೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಬೆಳಿಗ್ಗೆ ಒಂಬತ್ತು ಹದಿನೈದರಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಸಮಯವನ್ನ ನಿಗದಿ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಏನು ಅಂದ್ರೆ ಪರೀಕ್ಷಾ ಕೊಠಡಿಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನ ಕಳುಹಿಸುವ ಸಮಯ ಎಲ್ಲ ರೂಲ್ಸ್ ಆಲ್ರೆಡಿ ವಿಡಿಯೋಗಳಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಬೇಕಿದ್ರೆ ನಿಮ್ಗೆ ಮೇಲೆ ಕಾಣ್ತಾ ಇರೋದು ಅದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ತಾವುಗಳು ಆ ಸಂಪೂರ್ಣ ವಿಡಿಯೋನ ಏನೆಲ್ಲ ರೂಲ್ಸ್ ಇದಾವೆ ಅನ್ನೋದು ನೋಡ್ಕೊಳ್ಬಹುದು. ಆ ಒಂದು ಸಮಯ ಬ್ಲಾಕಿಗೆ ಕಳಿಸುವಂತ ಕ್ವಶನ್ ಪೇಪರ್ ಬೆಳಿಗ್ಗೆ ಹತ್ತು ಇಪ್ಪತ್ತಕ್ಕೆ ಹಾಗೂ ಪರೀಕ್ಷೆ ಕೊಠಡಿಗಳಲ್ಲಿ ಪರೀಕ್ಷೆ ಪ್ರಾರಂಭವಾಗುವಂತ ಸಮಯ ಹತ್ತು ಗಂಟೆ ಮೂವತ್ತು ನಿಮಿಷ ಅಂತ ಕೊಟ್ಟಿದ್ದಾರೆ. ಟೈಮ್ ಟೇಬಲ್ ಎಲ್ಲರಿಗೂ ಗೊತ್ತಿದೆ, ಅದೇ ಟೈಮ್ ಟೇಬಲ್ ಪ್ರಕಾರ ಇರುತ್ತೆ. ಸಬ್ಜೆಕ್ಟ್ಗಳು ಹಾಗೂ ಡೇಟ್ಗಳು ಸೇಮ್ ಇರ್ತವೆ, ಆದ್ರೆ ಕೇವಲ ಪರೀಕ್ಷೆ ಸಮಯ ಮಾತ್ರ ಬದಲಾವಣೆಯಾಗಿದೆ. ಎಸ್, ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರ ನಮ್ಮ ವೇಳಾಪಟ್ಟಿ ಇಂತಿದೆ. ಸ್ಕ್ರೀನ್ ಮೇಲೆ ಈ ಭಾಗ ಸ್ಲೈಡ್ ಆಗತ್ತೆ, ಅದನ್ನು ತಾವು ಗಮನಿಸಬಹುದು. ಅತ್ಯಂತ ಕಡಿಮೆ ಸಮಯದಲ್ಲಿ S S L C update ಅನ್ನು ಕೊಡಲಾಗಿತ್ತು. ಸೊ ಅದನ್ನ ನಿಮ್ಮ ಮುಂದೆ ಇಡಲಾಗಿದೆ. ಸೊ ಇದನ್ನು ಅತಿ ಹೆಚ್ಚಾಗಿ ಶೇರ್ ಮಾಡ್ಕೊಳ್ಳಿ. ಹಾಗೂ ಪರೀಕ್ಷೆ ಸಮಯ ಬದಲಾವಣೆಯಾಗಿದೆ. ಹತ್ತುವರೆಗೆ ಇವಾಗ ನಮ್ಮ ಪರೀಕ್ಷೆ ಟೂ ಅಂಡ್ ಪರೀಕ್ಷೆ ತ್ರೀ ಪ್ರಿಪರೇಟರಿ ಎಕ್ಸಾಮ್ ಪರೀಕ್ಷೆ ಟೂ ಅಂಡ್ ತ್ರೀ ಪ್ರಾರಂಭ ಆಗ್ತವೆ. ಸ್ವಲ್ಪ ಸಮಯವನ್ನ ಮಾತ್ರ ಬದಲಾವಣೆ ಮಾಡಿದರೆ ಮಿಕ್ಕಿದೆಲ್ಲವೂ ಕೂಡ ಸೇಮ್ ಇರ್ತದೆ, ರೂಲ್ಸ್ ಎಲ್ಲವೂ ಕೂಡ ಸೇಮ್ ಇದೆ. ಅದೆಲ್ಲ ನೋಡೋದಕ್ಕೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ನು ಕೂಡ ಇರುತ್ತೆ ಹಾಗೂ ಪಿ ಡಿ ಎಫ್ ಲಿಂಕ್ನು ಕೂಡ ಬದಲಾಗಿರುವಂತಹ ರಿವೈಸ್ಡ್ ಟೈಮ್ ಟೇಬಲ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಅಲ್ಲಿಂದ ಅದನ್ನು ಚೆಕ್ ಮಾಡ್ಕೊಳ್ಬಹುದು. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.